ಡಾಕ್ಟರ್ ಸಾಹೇಬ್ರೆ, ನಿಮಗೆ ಅದು ರೋಜು ತಗೊಳ್ಳಿ ತಗೊಳ್ಳಿ.
ಹ್ಞೂ, ಅವ್ರಿಗಲ್ಲ, ಅವ್ರು ಯಾರೋ ನನಗೆ ಗೊತ್ತೇ ಇಲ್ಲ. ನಮ್ಮ ಗಿಡದಲ್ಲಿ ಬಿಟ್ಟಿತ್ತಲ್ಲ, ಒಂದು ನನಗೆ ಒಂದು ನಿನಗೆ ಅಂತ ತಗೊಂಬಂದೆ. ಅವ್ರು ಯಾರೋ ನಂಗೆ ಗೊತ್ತಿಲ್ಲ ಕಾರುಣ್ಯ. ಹೌದು ಹೌದು, ನನಗೂ ಗೊತ್ತಿಲ್ಲ ಅವ್ರು ಯಾರೋ.
ಗೊತ್ತಿಲ್ಲದೇನೆ ಒಬ್ರನ್ನೊಬ್ರು ನೋಡ್ಕೊಂಡು ನಿಂತ್ಕೊಂಡಿದ್ದೀರಾ? ಹಾ, ಹಲೋ ಡಾಕ್ಟರ್ ಹರ್ಷ ಅವರೇ, ಅವಳು ರೋಸ್ ತಗೊಂಡು ಈ ಕಡೆ ಬಂದ್ರೆ ನೀವ್ ಯಾಕೆ ಈ ಕಡೆ ಬಂದ್ರಿ?
ನಂಗೆ ಗೊತ್ತಿಲ್ಲ ಮೇಡಮ್, ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ. ನನಗೇನೋ ಯೋಚನೆ ಮಾಡ್ಕೊಂಡು ಬಂದೆ, ನನಗೇನು ಗೊತ್ತಿಲ್ಲ ಮೇಡಮ್, ಇವ್ರು ಯಾರೋ ನಂಗೆ ಗೊತ್ತಿಲ್ಲ.
ಓಹೋ, ಇದು ಸಮಾಚಾರ.
ಕಾರುಣ್ಯ ತಗೋ ರೋಜು, ನಾನು ಹೋಗ್ಬೇಕು ಮನೆಗೆ.
ಯಾಕೆ ನಿಂತ್ಕೊ ನಿಂತ್ಕೊ, ಏನಾಯ್ತು? ನೀನು ಹರ್ಷಕ್ ತಾನೇ ತಂದಿರೋದು ಡಾಕ್ಟರ್ ಹರ್ಷಗೆ? ಅವರೆಲ್ಲ ನಿಂತ್ಕೊಂಡಿದ್ದಾರೆ ನೋಡು, ಕೊಡು ಅವ್ರಿಗೆ ಹೂವ.
ಅಯ್ಯೋ, ನಾನು ಅವ್ರಿಗೆಲ್ಲ ತಂದಿರೋದು. ಹೌದು ಹೌದು, ನನಗೆಲ್ಲ ತಂದಿರೋದು. ಕಾರುಣ್ಯ, ಅವ್ರು ಯಾರೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಕಾರುಣ್ಯ.
ಗೊತ್ತಿಲ್ಲ ಕಾರುಣ್ಯ, ಗೊತ್ತಿಲ್ಲ ಅಂತಂದ್ರೆ ಹೂವ ಯಾಕೆ ಅವ್ರ ಕೈಲಿ ಕೊಟ್ಟೆ ಕಾರುಣ್ಯ?
ನಿಜವಾಗ್ಲೂ ನಂಗೆ ಅವ್ರು ಯಾರೋ ಗೊತ್ತೇ ಇಲ್ಲ. ಅಯ್ಯೋ ಅಯ್ಯೋ, ನೀವು ಯಾಕೆ ಅಳ್ತಾ ಇದ್ದೀರಾ? ಅಳ್ಬೇಡಿ ಅಳ್ಬೇಡಿ.
ಅಳ್ಬೇಡಿ ಅಳ್ಬೇಡಿ, ಯಾಕೆ ಅಳ್ತಾ ಇದ್ದೀರಾ? ಅಯ್ಯೋ, ಇಲ್ಲಿ ನೋಡಿ ಅಳ್ತಾವ್ರವ್ರು.
ಅಯ್ಯೋ ಹೋಗ್ಲಿ ಬಿಡಿ, ಅಷ್ಟಕ್ಕೆಲ್ಲ ಯಾಕೆ ಅಳ್ತಾ ಇದ್ದೀರಾ ನೀವು? ಅಯ್ಯೋ ಅಳ್ಬೇಡಿ, ಯಾಕೆ ಅಳ್ತಾ ಇದ್ದೀರಾ? ನೀವು ಯಾರೋ ನಂಗೆ ಗೊತ್ತೇ ಇಲ್ಲ. ನನ್ನ ಕಾರುಣ್ಯಕ್ಕೆ ತಂದಿದ್ದು ಹೂವು. ನೀವು ಯಾರೋ ಏನೋ ನನಗೆ ದೇವ್ರನಿಗೂ ಗೊತ್ತಿಲ್ಲ. ಹೋದ್ರೆ ಹೋಗ್ಲಿ ಬಿಡಿ, ನೀವು ಅಳ್ಬೇಡಿ. ನೀವು ಹತ್ರ ನಂಗೂ ಅಳು ಬರುತ್ತೆ.
ಅರೇ ಹರ್ಷ, ಡಾಕ್ಟರ್ ಹರ್ಷ ಅವರೇ, ಇವಾಗ ನೀವು ರೋಜ್ ಇಸ್ಕೊಂಡಿಲ್ಲ ಅಂತಂದ್ರೆ ಅವಳು ಇನ್ನೂ ಅಳ್ತಾಳೆ, ಇಸ್ಕೊಳ್ರಿ.
ಹೌದಾ, ಸರಿ ಈಸ್ಕೊಂತೀನಿ. ಹ್ಞೂ, ಅಳ್ಬೇಡಿ ಅಳ್ಬೇಡಿ ನೀವು. ನಾನು ನಿಮ್ಗೆಲ್ಲ ರೋಜ್ ತಂದಿರೋದು ಕಾರುಣ್ಯಗೆ. ಓ ಕಾರುಣ್ಯಗ? ಹ್ಞೂ ಸರಿ, ಕಾರುಣ್ಯಗೆ ಕೊಟ್ಬಿಡಿ.
ಅಯ್ಯೋ, ನನಗೆಲ್ಲ ತಂದಿರೋದು ನಿಮ್ಗೆ.
ಅವ್ರಿಗೆಲ್ಲಂತೆ, ನನಗಂತೆ. ಇಲ್ಲ ಇಲ್ಲ, ನಿಮ್ಗೆಲ್ಲ ತಂದಿರೋದು ನಾನು. ನನಗೆಲ್ಲ ಅಂತ ತಂದಿರೋದು.
ಅಯ್ಯೋ, ನಿಮ್ಗೆ ತಂದಿರೋದು, ನಿಮ್ಗೆ ನಿಮ್ಗೆ ಇಸ್ಕೊಳ್ಳಿ ಇಸ್ಕೊಳ್ಳಿ. ಹ್ಮ್.
ಇಲ್ಲ ಇಲ್ಲ, ನಾನು ನಿಮ್ಗೆಲ್ಲ ತಂದಿರೋದು. ಹೋಗ್ಲಿ ಬಿಡಿ, ಯಾರಿಗೋ ಒಬ್ರಿಗೆ. ನೀವು ಅಳ್ಬೇಡಿ, ನೀವು ಹತ್ರ ನಂಗೂ ಅಳು ಬರುತ್ತೆ.
ಅಯ್ಯಯ್ಯೋ ಪಾಪ, ಎಷ್ಟೊಂದು ಪ್ರೀತಿ. ಹ್ಮ್.
ನಿಮ್ಮ ಹೆಸರೇನು?
ನಿನ್ನ ಹೆಸರೇನು?
ನನ್ನ ಹೆಸರು ಚೈತನ್ಯ. ಹೌದಾ, ನೈಸ್ ನೇಮ್ ಚೈತನ್ಯ.
ನಿಮ್ಮ ಹೆಸರೇನು?
ನನ್ನ ಹೆಸರು ಚೈತನ್ಯ, ನನ್ನ ಹೆಸರು ಹರ್ಷ ಅಂತ, ಡಾಕ್ಟರ್ ಹರ್ಷ.
ಓ, ನೈಸ್ ನೈಸ್.
ನಾನು ನಿಮ್ಮ ಹೆಸರು ಕೇಳಲಿಲ್ಲ, ಇವಾಗ ಕೇಳಿದ್ರಲ್ಲ.
ಅದೇ ಅದೇ, ಇವಾಗ ಕೇಳ್ದಲ್ಲ.
ನಾನೆಲ್ಲ ಕಾರುಣ್ಯ ಕೇಳಿದ್ದು. ಅಯ್ಯೋ ಅಳಬೇಡ್ರಿ, ನಂಗೆ ಅಳು ಬರುತ್ತೆ.
ಇದ್ಯಾರು ಹರ್ಷ ಅಲ್ವಾ? ಇವನ್ಯಾಕೆ ಇಲ್ಲಿದ್ದಾನೆ? ಹರ್ಷ!
ಓ ಅಂಕಲ್.
ಹರ್ಷ, ಯಾವಾಗ ಬಂದೆ?
ಅಂಕಲ್, ನಾನೊಂದು ಬಂದು 1 ಅವರ್ ಆಯ್ತು ಅಂಕಲ್.
ಓ ಹೌದಾ, ಮನೆಯೊಳಗೆ ನಡಿ ಹರ್ಷ.
ಪರವಾಗಿಲ್ಲ ಅಂಕಲ್, ಆಂಟಿನೆಲ್ಲ ಮಾತಾಡಿಸ್ದೆ.
ನನ್ನ ಮಗಳು ಕಾರುಣ್ಯ.
ಅಂಕಲ್ ಗೊತ್ತಾಯ್ತು, ಪರಿಚಯ ಮಾಡ್ಕೊಂಡ್ರಿ. ಅಂಕಲ್, ರಾತ್ರಿ ಡ್ಯಾಡಿ ಫೋನ್ ಮಾಡಿಲ್ವಾ?
ಅಯ್ಯೋ ಮಾಡ್ದ, ನಾನು ಮರ್ತೇ ಬಿಟ್ಟೆ ನೋಡು ಹರ್ಷ. ಇವತ್ತೊಂದು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು ಸ್ಕೂಲಲ್ಲಿ. ಸರ್ ಬೇರೆ ಬರ್ತೀನಿ ಅಂದರೆ ಅದೇ ಟೆನ್ಷನಲ್ಲಿ ಹೊಟ್ಟೋದೆ. ನಾನು ಮರ್ತೇ ಬಿಟ್ಟೆ ನೋಡು ಹರ್ಷ, ಸಾರಿ.
ಪರವಾಗಿಲ್ಲ ಅಂಕಲ್, ಆಂಟಿ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು.
ಏನಮ್ಮ ಚೈತನ್ಯ, ಇಲ್ಲಿಗೆ ಬಂದಿದ್ಯಾ?
ಅಮ್ಮವ, ಗಿಡದಾಗೆ ಹೂವು ಬಿಟ್ಟಿತ್ತು, ಅದಕ್ಕೆ ಕಾರುಣ್ಯ ಕೊಡೋಣ ಅಂತ ಬಂದೆ.
ಕೊಡು ಕೊಡು, ಕಾರುಣ್ಯಗೆ ಕೊಟ್ಬಿಟ್ಟು ಹೋಗು, ಮನೆಗೆ ಹೋಗು.
ಹ್ಞೂ ಸರಿ ಮವ. ಇಂದ ಕಾರುಣ್ಯ, ಎರಡು ಹೂವು ಬಿಟ್ಟಿದ್ವಾ, ನಿನ್ಕೊಂದು ನಂಕೊಂದು.
ಸರಿ ಸರಿ ಆಯ್ತು, ಇಲ್ಲೇ ಇರು, ಹೋಗಿ ಅಂತೆ.
ಇಲ್ಲ ಹೋಗ್ಲಿ ಬಿಡಮ್ಮ, ಹೋಗಮ್ಮ ನೀನು.
ತಗೊಳ್ಳಿ ರೋಜುವ, ನೀವೇ ಇಟ್ಕೊಳ್ಳಿ.
ಏ, ನೀನು ಕೊಟ್ಟಿರೋದೆಲ್ಲ ಅವ್ರಿಗೆ ಯಾಕೆ ಕೊಡ್ತಾ ಇದೀಯಾ?
ಇರ್ಲಿ ಪಾಪ, ಪರವಾಗಿಲ್ಲ.
ಹೋಗಮ್ಮ ಚೈತನ್ಯ, ಮನೆಗೆ ಹೋಗು.
ಏನ್ ಪರವಾಗಿಲ್ಲ ಪಾಪ, ಚೈತನ್ಯ ಇಲ್ಲೇ ಇರ್ಲಿ.
ಹರ್ಷ ನಡಿ ಒಳಗಡೆ.
ಅಂಕಲ್ ಇರಲಿ ಪರವಾಗಿಲ್ಲ, ನಾನು ಹೊರಡ್ತೀನಿ. ಮನೆಯಲ್ಲೆಲ್ಲ ಮಾತಾಡಿದ್ದೀನಿ ಆಯ್ತಾ. ಆಂಟಿ ಹತ್ರ ಮಾತಾಡಿದೆ, ಕಾರುಣ್ಯ ಹತ್ರ ಮಾತಾಡಿದೆ, ಚೈತನ್ಯ ಹತ್ರ ಮಾತಾಡಿದೆ.
ಓ, ನಮ್ಮ ಮನೆ ಜನ ಎಲ್ಲ ಇಷ್ಟ ಆದ್ರಾ?
ಹ್ಞೂ ಅಂಕಲ್, ಇಷ್ಟ ಆದರು.
ಸರಿ, ನಿಮ್ಮ ಡ್ಯಾಡಿಗೆ ನಾನು ಸಂಜೆ ಫೋನ್ ಮಾಡ್ತೀನಿ ಹರ್ಷ.
ಓಕೆ ಅಂಕಲ್, ಕಾರುಣ್ಯ ಜೊತೆ 5 ಮಿನಿಟ್ಸ್ ಮಾತಾಡಿ ಹೋಗ್ತೀನಿ.
ಸರಿ ಆಯಿತು. ಚೈತನ್ಯ ಹೋಗಮ್ಮ ಮನೆಗೆ ನೀನು.
ಹಾಂ ಸರಿ ಮಗ.
ಏಯ್ ಏಯ್ ನಿಂತ್ಕೋ, ಅಲ್ಲೇ ನಿಂತ್ಕೋ.
ನಮ್ಮ ಕಾರುಣ್ಯ ಇದ್ದಾಳಲ್ಲ, ಇವರಿಬ್ರು ಮಾತಾಡ್ಕೊಂಡು ಮತ್ತೆ ಅವಳೇನಕ್ಕೆ? ನಮ್ಮ ಕಾರುಣ್ಯ ಬುದ್ಧಿ ಎಲ್ಲ ಇಂಥದ್ದೆ.
ಬಾಯ್ಲಿ ಬಾಯ್ಲಿ, ನೀನು ಎಲ್ಲೂ ಹೋಗ್ಬೇಕಾಗಿಲ್ಲ, ಇಲ್ಲೇ ನಿಂತ್ಕೋ ಆಯ್ತಾ? ಹಾಂ ಹೇಳಿ ಹರ್ಷ ಸರ್.
ಸರ್ ಅಲ್ಲ, ಹರ್ಷ ಅಂತ ಕರಿಯಮ್ಮ, ಏಕೆ ಗೊತ್ತಾಗಲ್ವಾ ಅಷ್ಟು ಮಾತ್ರ?
ನಾವು ಹಾಗೆ ಪಾಪ ರೆಸ್ಪೆಕ್ಟ್ ಕೊಡ್ತೀವಿ. ನಿಮ್ಗೆ ಇಷ್ಟ ಇದ್ರೆ ಕೇಳ್ಕೊಳ್ಳಿ, ಇಲ್ಲಾಂದ್ರೆ ಕಿವಿಗೆ ಹತ್ತಿಕೊಳ್ಳಿ.
ದುರಂಕಾರ.
ಇವರು ಚೈತನ್ಯ ಅವರು
ಚೈತನ್ಯ ನಮ್ಮಮ್ಮ ಇದಾರಲ್ಲ, ಅವ್ರ ಅಣ್ಣನ ಮಗಳು, ಅಂದರೆ ನಮ್ಮ ಸೋದರ ಮಾವನ ಮಗಳು. ನಾನು ಚೈತನ್ಯಗೆ ಸೋದರತ್ತೆ ಮಗಳು, ಅವಳು ನನಗೆ ಸೋದರ ಮಾವನ ಮಗಳು. ನಾವಿಬ್ರು ಜೊತೆಯಲ್ಲೇ ಓದಿರೋದು. ನಾನು ಲಾಯರ್ ಓದಿದೆ, ಅವಳು MSc ಮಾಡಿದ್ದಾಳೆ. MSc ಮಾಡಿ ಲೆಕ್ಚರರ್ ಆಗಬೇಕಂತ B.Ed ಸಹ ಮಾಡಿದ್ದಾಳೆ. ಅವಳು ಡಬಲ್ ಡಿಗ್ರಿ ಮಾಡಿದ್ದಾಳೆ. ನಾವಿಬ್ರು ಜೊತೆಯಲ್ಲೇ ಬೆಂಗಳೂರಲ್ಲೇ ಓದಿದ್ದು.
ಕೆಲ್ಸಕ್ಕೆ ಹೋಗ್ತಾ ಇದ್ದಾರಾ?
ಇಲ್ಲ ಇಲ್ಲ, ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ನಮ್ಮ ತಾತ ತುಂಬ ಶ್ರೀಮಂತರು, ಕೆಲ್ಸಕ್ಕೆಲ್ಲ ಕಳ್ಸಲ್ಲ. ಮನೇಲಿದ್ರೆ ಅಷ್ಟೇ ಸಾಕು. ಒಳ್ಳೆ ಗಂಡು ನೋಡಿ ನಿಮ್ಮ ಥರ ಗಂಡು ಹುಡುಕಿ ಮದುವೆ ಮಾಡ್ತಾರೆ ಅಷ್ಟೇ. ಗಂಡನ ಮನೆಗೆ ಹೋಗೋದವಳು. ಯಾರಾದ್ರೂ ಇದ್ರೆ ಹೇಳಿ, ಒಳ್ಳೆ ಗಂಡು ಚೆನ್ನಾಗಿರ್ಬೇಕು ನೋಡಕ್ಕೆ. ಯಾಕಂದ್ರೆ ನಮ್ಮ ಚೈತನ್ಯ ತುಂಬ ಸೈಲೆಂಟು, ಅವಳು ಯಾರ ಮೇಲೂ ಜಗಳ ಮಾಡಲ್ಲ ಆಯ್ತಾ? ನಿಮ್ಮ ಥರನೇ ಒಳ್ಳೆಯವರಾಗಿ ಇರಬೇಕು, ಸುಂದರವಾಗಿ ಇರಬೇಕು. ಆ ಥರ ಗಂಡಿದ್ರೆ ಹೇಳಿ, ಪಟಾಪಟ್ ಅಂತ ಮದುವೆ ಮಾಡ್ಬಿಡ್ತೀವಿ.
ಅಯ್ಯೋ, ಅವಳ ಮಾತೆಲ್ಲ ಕೇಳಬೇಡಿ, ಈ ಸದ್ಯಕ್ಕೆ ನನ್ನ ಮದುವೆ ಆಗಲ್ಲ.
ಎಷ್ಟು ತಲೆ ಆಟ ಮಾಡ್ತಾ ಇದೀಯ ಚೈತನ್ಯ ನೀನು?
ಪಾಪ, ಇದರಲ್ಲಿ ತಲಾಟೆ ಏನಿದೆ? ಹರ್ಷ ಅವರೇ, ನೀವು ಈಗ್ನೋರು, ನಾನೇನಾದ್ರೂ ತಪ್ಪು ಮಾತಾಡ್ತಾ ಇದ್ದೀನಾ?
ನೋ ನೋ ನೋ, ಇಲ್ಲ, ಕರೆಕ್ಟಾಗಿ ಮಾತಾಡ್ತಾ ಇದ್ದೀರಾ.
ಕಾರುಣ್ಯ ನಡಿ ಒಳಗಡೆ.
ಅಯ್ಯೋ ಪಪ್ಪ, ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ನಾನೇನ್ ಮಾಡೋಕ್ಕಾಗುತ್ತೆ? ಈಗಿನ ಜನ್ರೇಷನ್ ಇರೋದೇ ಈ ಥರ. ಅದೆಲ್ಲ ನಿಮ್ಮ ಕಾಲಕ್ಕೆ ಹೋಯ್ತು. ಇವಾಗ ನಾವೆಲ್ಲ ಮಾತಾಡಿ ನಮ್ಗೆ ಇಷ್ಟ ಆದ್ರೆ ಮದುವೆ ಆಗ್ತೀವಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ತೀವಿ. ಎಲ್ಲ ನೀವು ಹೇಳಿದ್ದಕ್ಕೆ ತಲೆ ಹ್ಞೂ ಹ್ಞೂ ಅನ್ಕೊಂಡು ನೀವು ಒಪ್ಪಿದ್ರೆ ನಾವು ಮದುವೆ ಆಗಕ್ಕಾಗಲ್ಲ ಪಪ್ಪ.
ಸುಮ್ಮನೆ ತಲೆ ಆಟ ಮಾತಾಡಬೇಡ.
ಪಪ್ಪ, ತಲೆ ಆಟ ಮಾಡಕ್ಕೆ ನಾನೇನು, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಆಯ್ತಾ? ಹರ್ಷ ಹತ್ರ ನಾನು ಮಾತಾಡಬೇಕು, ಮನ್ಸು ಬಿಚ್ಚಿ ಮಾತಾಡಕ್ಕೆ ನನಗೆ ಸಮಯ ಕೊಡಿ. ಯಾಕೆ ಹಿಂಗೆ ನಿಂತ್ಕೊಂಡು ಕಿರಿಕ್ ಮಾಡ್ತಾ ಇದ್ದೀರಾ?
ತಂದೆ ಅನ್ನೋ ಒಂದು ಸ್ವಲ್ಪನೂ ಮರ್ಯಾದೆ ಇಲ್ಲ ನಿನಗೆ.
ಅಂಕಲ್, ಕಾರುಣ್ಯ ಹೇಳೋದ್ರಲ್ಲಿ ಏನು ತಪ್ಪಿಲ್ಲ, ಮಾತಾಡಬೇಕು ಅಂಕಲ್. ಯಾರ ಮನಸ್ಸಲ್ಲಿ ಏನಿದೆ ಅದನ್ನೆಲ್ಲ ತಿಳ್ಕೊಬೇಕಲ್ಲ, ನೀವೇನು ಕೋಪ ಮಾಡ್ಕೊಂಬಿಡಿ. ಕಾರುಣ್ಯ ಹತ್ರ ಮಾತಾಡೋಕ್ಕೆ ನಂಗೊಂದು 2 ನಿಮಿಷ ಸಮಯ ಕೊಡಿ ಅಂಕಲ್.
ಸರಿ ಹರ್ಷ, ನಂಗೆ ಸ್ಕೂಲ್ ಟೈಮ್ ಆಗುತ್ತೆ, ನಾನು ಊಟ ಮಾಡ್ಕೊಂಡು ಹೋಗ್ತೀನಿ. ನೀನು ಮಾತಾಡು, ನಿನಗೆ ಡ್ಯಾಡಿಗೆ ನಾನು ಸಂಜೆ ಫೋನ್ ಮಾಡ್ತೀನಿ.
ಓಕೆ ಅಂಕಲ್, ಸರಿ. ನಿಮ್ಮ ಪಪ್ಪ ಹತ್ರ ತುಂಬ ಧೈರ್ಯವಾಗಿ ಮಾತಾಡ್ತೀರಲ್ಲ ಚೈತನ್ಯ ನೀವು.
ಏನು ಮಾಡೋಕ್ಕಾಗಲ್ಲ ಹರ್ಷ, ಮಾತಾಡೋ ಸಂದರ್ಭ ಬಂದಾಗ ಮಾತಾಡ್ಲೇಬೇಕಲ್ವಾ? ಹಾಂ.
ಹ್ಞೂ ಸರಿ ಕಾರುಣ್ಯ, ನಾನು ಹೊರಡ್ತೀನಿ. ಹಾಂ, ಆ ರೋಸು ನೀನು ಇಸ್ಕೊ, ಎರಡು ಬಿಟ್ಟಿತ್ತಲ್ಲ, ನಿಂಗೊಂದು ನಂಗೊಂದು ಅಂತ ತಗೊಂಬಂದೆ.
ಹಲೋ ಹಲೋ ಮೇಡಮ್, ರೋಸ್ ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪಿದೆ, ಸುಮ್ಮನೆ ಇರ್ರಿ ನೀವು.
ಹಂಗಂದ್ರೆ
ಹಂಗಂದ್ರೂ ಇಲ್ಲ ಹಿಂಗಂದ್ರೂ ಇಲ್ಲ, ಸುಮ್ಮನೆ ಇರ್ಬೇಕು ನೀವು.
ಏನೋ ನೀನು ಹೇಳೋದು ನನಗೇನೋ ಅರ್ಥ ಆಗ್ತಾ ಇಲ್ಲ.
ಅರ್ಥ ಆಗೋದು ಬೇಡ ಹರ್ಷ. ಸರಿ, ನಾನು ನಿಮ್ಗೆ ಕಾಲ್ ಮಾಡ್ತೀನಿ. ಹಲೋ ಹಲೋ ಹರ್ಷ ಅವರೇ,
ಹಾಂ ಕಾರುಣ್ಯ ಮೇಡಮ್ ಹೇಳಿ. ಕಾರುಣ್ಯ ಮೇಡಮ್, ಅದು ಅಲ್ಲಿ ಮರ ಇದೆಯಲ್ಲ ಮರ, ಅಲ್ಲಿ ಗುಬ್ಬಚ್ಚಿ ಗೂಡು ಕಟ್ಟಿತ್ತು, ಅದು ನೋಡ್ತಾ ಇದ್ದೆ.
ಎಲ್ಲಿ ನೋಡ್ತಾ ಇದ್ದೀರಾ? ಮರದಲ್ಲಿ ಗುಬ್ಬಚ್ಚಿನ ಗೂಡು ಕಟ್ಟಕ್ಕಾಗೋದಿಲ್ಲ, ನಾವು ಕಟ್ಟಕ್ಕಾಗುತ್ತಾ?
ಹ್ಞೂ ಚೈತನ್ಯ, ಹ್ಞೂ ಹ್ಞೂ
ಚೈತನ್ಯ ಅಲ್ಲ, ಕಾರುಣ್ಯ.
ಹ್ಞೂ ಕಾರುಣ್ಯ ಮೇಡಮ್, ಹೌದೌದು. ಚೈತನ್ಯ ಚೆನ್ನಾಗಿದ್ದೀರಾ?
ಇಲ್ಲ ಇಲ್ಲ, ಸ್ವಲ್ಪ ಜ್ವರ ಇದೆ. ನಾಳೆ ನಿಮ್ಮ ಆಸ್ಪತ್ರೆ ಕರ್ಕೊಂಬರ್ತೀನಿ ನಾನು.
ಓ ಹೌದಾ, ಎಷ್ಟೊತ್ತಿಗೆ ಬರ್ತೀರಾ? ಟೈಮಿಂಗ್ಸ್ ಹೇಳ್ಬಿಟ್ರೆ ನಾನು ಹಾಸ್ಪಿಟ್ಲಲ್ಲಿ ಇರ್ತೀನಿ ಅದಕ್ಕೆ.
ಬೆಳಗಿನ ಜಾವ ಒಂದು 5:30ಗೆ ಬರ್ತೀವಿ.
ಹ್ಞೂ ಹಾಕ್ಬೋದು ಹಾಕ್ಬೋದು. ಏನಾಗಿದೆ ಚೈತನ್ಯ, ಜ್ವರನಾ?
ಏನಾಗಿದೆ?
ಜ್ವರ, ತಲೆನೋವು, ಕೆಮ್ಮು, ನೆಗಡಿ, ಮೈಕೈ ನೋವು ಎಲ್ಲನೂ.
ಓ ಮೈ ಗಾಡ್, ಅಯ್ಯೋ ಯಾವಾಗಿಂದ? ಕೋಲ್ಡ್ ಅಲ್ವಾ, ನೀವು ಜಾಸ್ತಿ ಓಡಾಡಬೇಡಿ ಹೊರಗಡೆ ಎಲ್ಲನೂ.
ಅಬ್ಬಾಬಾಬಾ, ಈಗಲೇ ಎಷ್ಟೊಂದು ಕೇರು.
ಏ ಪಾಪ, ಅವ್ರು ಡಾಕ್ಟ್ರ್ ಹೇಳೋದೆಲ್ಲ ಹೇಳ್ತಾವ್ರಲ್ಲ, ನಾವು ಹಾಸ್ಪಿಟ್ಲಿಗೆ ಹೋದ್ರೆ ಡಾಕ್ಟ್ರ್ ಹಂಗೆ ತಾನೇ ಹೇಳೋದು, ತಂಡಿ ಅಮ್ಮ ಹೊರಗಡೆ ಎಲ್ಲ ಓಡಾಡಬಾರ್ದು ಅಂತ.
ಅದೇ ಅದೇ. ಹ್ಞೂ ಹರ್ಷ ಸರ್, ಡಾಕ್ಟರ್ ಸರ್.
ಹಾಂ ಕಾರುಣ್ಯ ಮೇಡಮ್.
ಸರಿ, ನೀವು ನಡೀರಿ, ನಾನು ಫೋನ್ ಮಾಡ್ತೀನಿ, ನಿಮ್ಮ ಹತ್ರ ಮಾತಾಡಬೇಕು.
ಹ್ಞೂ ಸರಿ ಕಾರುಣ್ಯ ಮೇಡಮ್, ಸರಿ. ಚೈತನ್ಯ ಬಾಯ್, ನಾಳೆ ಬೇಗ ಬನ್ನಿ ಆಯಿತಾ?
ಓ ಬೇಗ ಬನ್ನಿ, ಮತ್ತೆ ಮತ್ತೆ ಜ್ವರ ಬರೋಂಗೆ ಇಂಜೆಕ್ಷನ್ನು ಟ್ಯಾಬ್ಲೆಟ್ಸು ಕೊಟ್ಬಿಡಿ, ಸರಿ ಹೋಗುತ್ತೆ.
ಹ್ಞೂ ಕೊಡದೇ ಇದ್ರೆ ಮತ್ತೆ ಅವ್ರು ನಮ್ಮ ಹಾಸ್ಪಿಟ್ಲಿಗೆ ಬರಲ್ವಲ್ಲ.
ಏನು ಹೇಳಿದ್ರಿ?
ಹಾಂ ಏನೂ ಇಲ್ಲ ಕಾರುಣ್ಯ ಮೇಡಮ್. ಸರಿ ಮೇಡಮ್, ನಾನು ಬರ್ತೀನಿ. Chaitanya bye.
Bye sir.
Chaitanya bye.
ಹ್ಞೂ ಸರ್, ಬಾಯ್ ಬಾಯ್. ಹರ್ಷ ಅವರೇ, ನನ್ನನ್ನೇ ಮರ್ತು ಬಿಟ್ರಾ?
Karunya madam bye.
ಹ್ಞೂ ಬಾಯ್ ಬಾಯ್.
ಏನಮ್ಮ ಸರ್ಪ್ರೈಸು?
ಏನು ಸರ್ಪ್ರೈಸು?
ನಿನ್ನ ಮದುವೆ ಆಗೋ ಹುಡುಗ ತಾನೇ ಈ ಹುಡುಗ?
<laughs> ಯಾರು ಹೇಳಿದ್ದು ನಿಂಗೆ?
ಏನು ನನಗೇನು ಅಷ್ಟು ಮಾತ್ರ ಗೊತ್ತಾಗ್ತಾ ಇಲ್ಲ, ರಘುಮಾಮ ಹೇಳ್ತಾ ಇರೋದು.
ಅಯ್ಯೋ ದಡ್ಡಿ, ನಾನು ಮದುವೆನಾ?
ಹ್ಞೂ ಇವಾಗ ಇವರೇ ನಿನ್ನ ಮದುವೆ ಆಗೋ ಹುಡುಗ ತಾನೇ?
ಚಾನ್ಸೇ ಇಲ್ಲ, ನನ್ನ ಮದುವೆನೇ ಆಗಲ್ಲ.
ಏಕೆ?
ನಂಗಿನ್ನೂ ಬೇಜಾನ್ ಕೆಲಸ ಐತೆ, ಆ ಕೆಲಸ ಎಲ್ಲ ಮುಗಿದ್ಮೇಲೆ ಮದುವೆ ಆಗೋದು.
ಏನೋ ಅಮ್ಮ, ನನಗೆ ತಿಳಿದಿರ ಇರುವ ಕೆಲಸ.
ನಿನಗೆ ಮದುವೆ ಮಾಡಬೇಕು, ಸ್ನೇಹ ಮದುವೆ ಮಾಡಬೇಕು, ಆದಿಶಂಕರ್ಗೆ ಮದುವೆ ಮಾಡಬೇಕು, ಭಾನುಗೆ ಮದುವೆ ಮಾಡಬೇಕು, ಇನ್ನು ಎಷ್ಟೆಷ್ಟು ಕೆಲಸ ಐತೆ, ಅವ್ರದ್ದೆಲ್ಲ ಆಗೋಗ್ಬಿಡ್ಲಿ, ಆಮೇಲೆ ಲಾಸ್ಟಲ್ಲಿ ನನ್ನ ಮದುವೆ.
ಓ ಹಾಗೆ.
ಹೌದು ಹೌದು.
ಆದ್ರೂ ಹುಡುಗ ಚೆನ್ನಾಗಿದ್ದಾನೆ, ಹ್ಯಾಂಡ್ಸಮ್ ಆಗಿ. Thank you ಚೈತನ್ಯ ಅವರೇ. ಅಯ್ಯಯ್ಯೋ, ಅವ್ರು ಇಲ್ಲೇ ಅವರೇ ಕಾರುಣ್ಯ ಕೇಳಿಸ್ಕೊಂಬಿಟ್ರು.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಓಕೆ ಬಾಯ್.
ನೋಡ್ಕೊಂಡು ಓಡಿಸ್ರಿ, ಜಯಮಜ್ಜಿ ಕೋಳಿಗಳೈತೆ ಅಲ್ಲಿ, ಕೋಳಿ ಮೇಲೆ ಏನಾದ್ರು ಕಾರ್ ಹಚ್ಬಿಟ್ಟಾರೆ ಆಮೇಲೆ ಜಯಮಜ್ಜಿ ಇನ್ನೇನಿಲ್ಲ ಅಷ್ಟೇ, ನಿಮ್ಮನ್ನ ಇಲ್ಲೇ ಕಟ್ಟಾಕ್ಬಿಡ್ತಾರೆ.
ಹೌದಾ ಕಾರುಣ್ಯ, ನಿಮ್ಗೊಂದು ವಿಷಯ ಹೇಳ್ಬೇಕು ಕಾರುಣ್ಯ.
ಹ್ಞೂ
ಬಾಯ್.
ಓಕೆ ಬಾಯ್. ಏನ್ ಚೈತನ್ಯ?
ನಮ್ಮ ಅಮ್ಮನ ಅಲ್ಲಿರೋ ವಿಷಯ ಮನೇಲಿ ಎಲ್ಲರಿಗೂ ಗೊತ್ತಾಗ್ಬಿಡ್ತು ಕಾರುಣ್ಯ.
ಯಾರು ಹೇಳಿದ್ದು?
ನಮ್ಮ ಚಿಕ್ಕಪ್ಪನು ಇವಳನ್ನ ಸ್ನೇಹನ ಕರ್ಕೊಂಬರಕ್ಕೆ ಹೋಗಿದ್ದಲ್ಲ, ಆವಾಗ ಹೇಳ್ಬಿಟ್ಟು ನಮ್ಮ ಅಮ್ಮನು. ಅದಕ್ಕೆ ಮನೆಯೊಳಗೆ ಎಲ್ಲರೂ ನನ್ನನ್ನು ಬೈದರು, ನಿಂಗೆ ಮುಂಚೆನೇ ಗೊತ್ತಿತ್ತಲ್ಲ ಯಾಕೆ ಹೇಳಿಲ್ಲ ನಮ್ಮ ಹತ್ರ ಹಂಗೆ ಹಿಂಗೆ ಅಂತ.
ನಂಗೆ ಗೊತ್ತಿಲ್ಲ ಅಂತ ಹೇಳಕ್ಕಾಗಿಲ್ಲ.
ನಮ್ಮ ಅಮ್ಮನ ಹೇಳ್ಬಿಟ್ಟವಳೆ ಚೈತನ್ಯ ಗೊತ್ತು ಅಂತ.
ಹೌದಾ? ಇವಾಗ ಏನಂದ್ರು?
ಏನಂದಿಲ್ಲ, ಅಂಬುಜಿ ಗುಂಡಜ್ಜಿ ಆಮೇಲೆ ಅಣ್ಣು ಎಲ್ಲರೂ ಹೋದ್ರು ಸರೋಜಮ್ಮನ ಮಾತಾಡ್ಸ್ಕೊಂಬರಕ್ಕ.
ಹೋಗ್ಲಿ ಬಿಡು, ಮಾತಾಡ್ಸ್ಕೊಂಡ್ ಬರ್ಲಿ ಬಿಡು, ನೀನೇನು ಭಯ ಪಡಬೇಡ. ನೀನು ಯಾವುದೇ ವಿಷಯಕ್ಕೂ ಭಯ ಪಡಬೇಡ ಆಯ್ತಾ? ನಿಂಗೆ ಇಷ್ಟ ಇಲ್ಲ ಅದಕ್ಕೆ ನೀನು ಅಲ್ಲಿರ್ಲಿಲ್ಲ. ನಾನಿರ್ತೀನಿ, ಏನಿದ್ರು ನನ್ನ ಹತ್ರ ಹೇಳು, ನಾನೆಲ್ಲ ಸಾಲ್ವ್ ಮಾಡ್ಕೊಡ್ತೀನಿ ಆಯ್ತಾ? ನೀನು ಯಾವುದೇ ವಿಷಯಕ್ಕೂ ಭಯ ಪಡಬೇಡ. ಅಯ್ಯೋ ಭಗವಂತ.
ಅದೇ ನಮ್ಮ ಹಾಸ್ಪಿಟಲ್ ಅಡ್ರೆಸ್ ಹೇಳೋದು ಮರ್ತೋಗ್ಬಿಟ್ಟೆ. ಚೈತನ್ಯ ಅವ್ರು ನಾಳೆ ಕರ್ಕೊಂಬತ್ತೀರಲ್ಲ ಅದಕ್ಕೆ.
ಏನು ಹಾಸ್ಪಿಟಲ್ ಹೆಸರು?
ವೈದೇಹಿ ಹಾಸ್ಪಿಟಲು, ನಮ್ಮಮ್ಮ ಹೆಸ್ರೇ.
ಓ ಹಾಗೆ ಹಾಗೆ, ಸರಿ ಸರಿ, ಬರ್ತೀವಿ ಹರ್ಷ ಸರ್.
ಸರಿ, ಬೇಗ ಬಂದ್ಬಿಡಿ.
ಹ್ಞೂ ಬರ್ತೀವಿ.
ಇದು ಚೈತನ್ಯ ಅವ್ರದ್ದು ಫೋನು ನಂಬರು ಬೇಕಾಗಿತ್ತು.
ಯಾಕೆ? ಚೈತನ್ಯ ಫೋನ್ ಬಳಸಲ್ಲ, ಮನೆ ಫೋನ್ ಅದು. ಅವಳ ಪರ್ಸನಲ್ ಫೋನ್ ಅಂತ ಯಾವುದೂ ಇಲ್ಲ ಅವಳಿಗೆ.
ಹೌದಾ? ಹ್ಞೂ ಸರಿ. ಅವ್ರು ಮನೆಯವ್ರು ಬಳಸ್ತಾರಲ್ಲ ಅದನ್ನೇ ಕೊಡಿ ಫೋನ್ ನಂಬರು. ಹೇಳಿ ಕಾರುಣ್ಯ ಅವರೇ, ನಾನು ಟೈಪ್ ಮಾಡ್ಕೊತೀನಿ.
ಹಾಂ ಸರಿ, 11.
2224466.
Okay okay, thank you.
ನಿಮ್ಮಂಥ ಒಬ್ಬ ಡಾಕ್ಟರ್ ಇದ್ರೆ ಸಾಕು ಸರ್. ಪೇಷಂಟ್ಗಳನ್ನ ಎಷ್ಟು ಕೇರ್ ಮಾಡ್ತೀರಾ ಸರ್ ನೀವು? ಹಾಂ.
ಹೌದೌದು, ನಾವು ತುಂಬಾ ಕೇರ್ ಮಾಡ್ತೀವಿ ಪೇಷಂಟ್ನ.
ಹೌದೌದು, ನಿಜ. ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀರಾ ಪೇಷಂಟ್ಗೆ ನೀವು.
ಅದೇ ಅದೇ.
ಇವಾಗ ಓಡ್ತೀರಾ ಅಥವಾ ಇಲ್ಲೇ ಇರ್ತೀರಾ?
ಹಾಂ, ಹೊರ್ತೀನಿ ಹೊರ್ತೀನಿ. ಏ ನೋಡು ಪಾಪ, ಎಷ್ಟು ಒಳ್ಳೆ ಡಾಕ್ಟ್ರ್ ಅವರು.
ಅದೇ ಅದೇ, ನಾನು ನೋಡ್ತಾ ಇದ್ದೀನಿ, ಎಷ್ಟು ಒಳ್ಳೆ ಡಾಕ್ಟರ್ ಅವರು. ತುಂಬಾ ಒಳ್ಳೆ ಡಾಕ್ಟರ್ ಸರ್ ನೀವು.
ಅದೇ ಅದೇ ಮೇಡಮ್. ಮುಂದುವರಿಯುವುದು.